ಹೆಚ್ಚು ಮಸಾಲೆ ಹಾಕ್ತೇನೆ ತುಂಬಾ ಸಿಂಪಲಾಗಿ ಟೇಸ್ಟಿಯಾಗಿರೋವಂಥ ವೆಜಿಟೇಬಲ್ ಪಲಾವ್ ಅಥವಾ ವೆಜಿಟೇಬಲ್ ಬಿರಿಯಾನಿ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ ಇವತ್ತು. ಒಂದು ಮಿಕ್ಸಿ ಜಾರಿಗೆ ಒಂದು ಹಿಡಿ ಆಗುವಷ್ಟು ಗೋಡಂಬಿ ಹಾಕೋಬೇಕು. ಇದ್ರ ಜೊತೆಗೆ ಪಲಾವ್ ಮಸಾಲೆಗಳು ಅಂದರೆ ಒಂದು ಸ್ವಲ್ಪ ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಮರಾಠ ಮೊಗ್ಗು, ಅನಾನಸ್ ಹೂವು ಎಲ್ಲ ಒಂದೊಂದು ಸ್ವಲ್ಪ ಸ್ವಲ್ಪ ಅಷ್ಟೇ, ಜಾಸ್ತಿ ಹಾಕ್ಕೋಬಾರ್ದು. ಒಂದೊಂದು ಸ್ವಲ್ಪ ಸ್ವಲ್ಪ ಅಥವಾ ಒಂದು ಒಂದೊಂದು ಹಾಕ್ಕೊಂಡ್ರೂ ಆಗುತ್ತೆ. ಇದಕ್ಕೆ ಒಂದು ಕಾಲು ಚಮಚ ಆಗುವಷ್ಟು ಜೀರಿಗೆನೂ ಸಹ ಸೇರಿಸ್ಕೊಂಡು ಪುಡಿ ಮಾಡ್ಕೋಬೇಕು. ಗೋಡಂಬಿ ಹಾಕೋದ್ರಿಂದ ಆ ಮಸಾಲೆಗಳೆಲ್ಲ ನೀಟಾಗಿ ಪುಡಿ ಆಗುತ್ತೆ, ಹಾಗಾಗಿ ಗೋಡಂಬಿನ ಸೇರಿಸಿದ್ದೀನಿ. ಹಾಗೆ ಪಲಾವ್ದು ಟೇಸ್ಟನ್ನು ಸಹ ತುಂಬಾ ಚೆನ್ನಾಗಾಗುತ್ತೆ. ಈ ಪುಡಿನ ಒಂದು ಪ್ಲೇಟಿಗೆ ತೆಗೆದಿಟ್ಕೊಂಡು ಇವಾಗ ಅದೇ ಮಿಕ್ಸಿ ಜಾರಿಗೆ ನೆಕ್ಸ್ಟ್ ಪಲಾವಿಗೆ ಬೇಕಾಗಿರೋವಂಥ ಮಸಾಲೆ ಅಂದರೆ ಒಂದು ದೊಡ್ಡ ಗಾತ್ರದ ಈರುಳ್ಳಿ ತೊಗೊಂಡಿದ್ದೀನಿ. ಇದಕ್ಕೆ ಶುಂಠಿ, ಬೆಳ್ಳುಳ್ಳಿ ಮತ್ತು ಖಾರಕ್ಕೆ ಹಸಿರು ಮೆಣಸಿನ್ಕಾಯಿ, ನಿಮಗೆ ಖಾರ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಪೇಸ್ಟ್ ಇದು ಈರುಳ್ಳಿದೆ ಮೇಯ್ನು, ಹಾಗಾಗಿ ಒಂದು ದೊಡ್ಡ ಗಾತ್ರದ ಈರುಳ್ಳಿ ತೊಗೊಂಡಿದ್ದೀನಿ. ಮೀಡಿಯಮ್ ಸೈಜ್ದಾದರೆ ಒಂದು ಎರಡು ಈರುಳ್ಳಿನ ತೊಗೊಂಡು ಈ ರೀತಿ ಪೇಸ್ಟ್ ಮಾಡಿ ಇಟ್ಕೊಳ್ಳಿ. ಇವಾಗ ಕುಕ್ಕರ್ಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಬಿಸಿಗಿಡ್ತಾ ಇದ್ದೀನಿ. ಇದಕ್ಕೆ ಮೊದಲೇ ಎಲ್ಲ ಪಲಾವ್ ಮಸಾಲೆಗಳನ್ನೆಲ್ಲ ಪುಡಿ ಮಾಡಿ ಇಟ್ಕೊಂಡಿರೋದ್ರಿಂದ ಬೇರೆ ಎಕ್ಸ್ಟ್ರಾ ಎಣ್ಣೆಗೆ ಏನೂ ಹಾಕೋದು ಬೇಡ. ಡೈರೆಕ್ಟಾಗಿ ಈರುಳ್ಳಿ ರುಬ್ಕೊಂಡಿರ್ತೀವಲ್ಲ ಪೇಸ್ಟ್, ಅದನ್ನು ಹಾಕ್ತಾಯಿದ್ದೀನಿ ಇವಾಗ. ಈ ಪೇಸ್ಟನ್ನು ಹಾಕಿದ ನಂತರ ಮೊದಲೇ ಪೌಡರ್ ಮಾಡಿಟ್ಕೊಂಡಿದ್ನಲ್ಲ ಮಸಾಲೆ, ಅದನ್ನು ಸೇರಿಸ್ತಾ ಇದ್ದೀನಿ. ಇದು ಒಂದು ಹೊತ್ತಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ನಾನು ಮಸಾಲೆನ ರೆಡಿ ಮಾಡಿ ಇಟ್ಕೊಂಡಿರೋದು. ಇದನ್ನು ಬೇಕಾದ್ರೆ ನೀವು ಮಸಾಲೆ ಜಾಸ್ತಿ ಮಾಡಿಟ್ಕೊಂಡು ಫ್ರಿಜ್ನಲ್ಲಿ ಸ್ಟೋರ್ ಮಾಡಿಟ್ಕೊಂಡು ಬೇಕಾದಾಗ ಒಂದೊಂದು ಸ್ಪೂನು ನೀವು ಹಾಕ್ಕೋಬೋದು. ಈ ಮಸಾಲೆ ಎಲ್ಲ ಸ್ವಲ್ಪ ಫ್ರೈ ಆಗಿ ಎಣ್ಣೆ ಎಲ್ಲ ಬಿಟ್ಟ ನಂತರ ಇದಕ್ಕೆ ಮಿಕ್ಸ್ಡ್ ವೆಜಿಟೇಬಲ್ಸ್ನ ಸೇರಿಸಿದ್ದೀನಿ. ಕ್ಯಾರೆಟ್, ಬೀನ್ಸ್, ಬಟಾಣಿ ಮತ್ತು ಆಲೂಗೆಡ್ಡೆ. ಹಾಗೆಯೇ ಒಂದು ಎರಡು ಹಿಡಿ ಆಗುವಷ್ಟು ಫ್ರೆಶ್ ಪುದೀನ ಸೊಪ್ಪು, ಮನೆಯಲ್ಲೇ ಬೆಳೆದುಕೊಂಡಿರೋವಂಥ ಪುದೀನ ಸೊಪ್ಪು ನೋಡಿ ಎಷ್ಟು ಫ್ರೆಶ್ ಆಗಿದೆ, ಎಷ್ಟು ದೊಡ್ಡ ದೊಡ್ಡ ಎಲೆ ಬಂದಿದೆ ಅಂತ. ಇದಕ್ಕೆ ಒಂದು ಅರ್ಧ ಚಮಚ ಆಗುವಷ್ಟು ಅರಿಶಿನ ಪುಡಿ, ಹಾಗೆಯೇ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಬಿರಿಯಾನಿ ಮಸಾಲ, ಯಾವ ಬಿರಿಯಾನಿ ಮಸಾಲನಾದರೂ ಹಾಕ್ಕೋಬೋದು ನೀವು. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಇಲ್ಲಿ ಸೇರಿಸಿದ್ದೀನಿ. ಈಗ ಈ ತರಕಾರಿಗಳನ್ನೆಲ್ಲ ಒಂದು ಎರಡು ನಿಮಿಷ ಈ ಮಸಾಲೆಯೊಟ್ಟಿಗೆ ಮಿಕ್ಸ್ ಮಾಡ್ಕೋಬೇಕು. ಎರಡು ನಿಮಿಷಕ್ಕೆಲ್ಲ ಸ್ವಲ್ಪ ಅದು ಎಣ್ಣೆ ಬಿಟ್ಟಂಗೆ ಆಗುತ್ತೆ, ಅಂದರೆ ಚೆನ್ನಾಗಿ ಫ್ರೈ ಆದಂಗೆ ಆಗುತ್ತೆ. ಆವಾಗ ನೀರು ಹಾಕೋಬೇಕು. ನಾನಿಲ್ಲಿ ಒಂದೂವರೆ ಕಪ್ ಅಳತೆನಲ್ಲಿ ನಾನು ಅಕ್ಕಿ ತೊಗೊಂಡಿದ್ದೀನಿ. ಸೊ ಒಂದೂವರೆ ಕಪ್ ಅಳತೆಗೆ ಮೂರು ಕಪ್ ಆಗುವಷ್ಟು ನೀರನ್ನು ಸೇರಿಸಿ ಸೇರಿಸ್ತಾ ಇದ್ದೀನಿ. ಮೊದಲಿಗೆ ಒಂದು ಕಪ್ಪು ಮಿಕ್ಸಿ ಜಾರಿಗೆ ಹಾಕಿ ವಾಶ್ ಮಾಡಿ ಸೇರಿಸ್ದೆ. ಇವಾಗ ಎರಡು ಕಪ್ ಹಾಕಿದ್ದೀನಿ. ಇದಕ್ಕೆ ಒಂದು ಅರ್ಧ ಟೊಮೆಟೊ ಅಷ್ಟೇ ಉದ್ದುದಕ್ಕೆ ಕಟ್ ಮಾಡಿ ಈ ರೀತಿ ಸೇರಿಸಿದ್ದೀನಿ ನೀರು ಹಾಕಿದ್ಮೇಲೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕಿ ಚೆನ್ನಾಗಿ ಕುದಿ ಬರಲಿಕ್ಕೆ ಬಿಡಬೇಕು.
ಇಷ್ಟೇ ಮಸಾಲೆ. ಬೇಕಂದರೆ ನೀವು ಒಂದು ಅರ್ಧ ಕಪ್ಪು ಮೊಸರು ಸಹ ಮಸಾಲೆ ಆ್ಯಡ್ ಮಾಡಿದಾಗ ಸೇರಿಸ್ಕೋಬೋದು, ಚೆನ್ನಾಗಿರುತ್ತೆ ಅದೂ. ಸೊ ಮೊಸರು ಬದಲಿಗೆ ನಾನಿವತ್ತು ಇಲ್ಲಿ ಒಂದು ಅರ್ಧ ಹೋಳಾಗುವಷ್ಟು ನಿಂಬೆ ರಸ ಸೇರಿಸ್ತಾ ಇದ್ದೀನಿ. ಎರಡೂ ಹಾಕಬೇಡಿ, ತುಂಬ ಹುಳಿ ಆಗುತ್ತೆ. ಮೊಸರು ಹಾಕಿದ್ರೆ ನಿಂಬೆ ರಸ ಹಾಕೋದು ಬೇಡ, ನಿಂಬೆ ರಸ ಹಾಕಿದ್ರೆ ಮೊಸರು ಹಾಕೋದು ಬೇಡ. ನೀರು ಚೆನ್ನಾಗಿ ಕುದಿ ಬರ್ತಾ ಇದೆ. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕಸೂರಿ ಮೇಥಿನ ಆ್ಯಡ್ ಮಾಡಿ ತೊಳೆದಿಟ್ಕೊಂಡಿರೋವಂಥ ಒಂದೂವರೆ ಕಪ್ ಆಗುವಷ್ಟು ಅಕ್ಕಿನ ಸೇರಿಸ್ತಾ ಇದ್ದೀನಿ. ಮೊದಲೇ ನೀರೆಲ್ಲ ಕುದಿ ಬಂದಿದೆ ಅಲ್ವಾ, ಬಿಸಿ ಆಗಿರುತ್ತೆ ಆಲ್ಮೋಸ್ಟು. ಸೊ ಇವಾಗ ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ರುಚಿ ನೋಡಿ, ಉಪ್ಪು ಏನಾದರೂ ಬೇಕಿದ್ದರೆ ಇನ್ನೊಂದು ಸ್ವಲ್ಪ ನೀವು ಆ್ಯಡ್ ಮಾಡ್ಕೋಬೋದು. ಇವಾಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ, ನೀವು ನಾರ್ಮಲ್ ಕುಕ್ಕರಲ್ಲಿ ಮಾಡ್ತಾಯಿದ್ರೆ ಜಸ್ಟ್ ಒಂದು ವಿಸಲ್ ತೊಗೊಳ್ಳಿ. ನಾನಿಲ್ಲಿ ಇನ್ಸ್ಟಾಪಾಟಲ್ಲಿ ಮಾಡ್ತಾ ಇರೋದ್ರಿಂದ ಇಲ್ಲಿ ಪಲಾವ್ ಅಥವಾ ಬಿರಿಯಾನಿ ಆಪ್ಷನ್ನ ಸೆಟ್ ಮಾಡಿ ಇಟ್ಟಿದ್ದೀನಿ. ಅದು ಆಟೋಮೆಟಿಕ್ಕಾಗಿ ಟೈಮರ್ ಆಫ್ ಆದ ನಂತರ ಪ್ರೆಷರ್ ಹೋಗಿದ ಮೇಲೆ ಇಲ್ಲಿ ನಾನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಉದ್ರುದ್ರಾಗಿ ಆಗಿದೆ, ಸಾಫ್ಟ್ ಸಾಫ್ಟಾಗೂ ಇರುತ್ತೆ. ಈ ಇನ್ಸ್ಟಾಪಾಟಲ್ಲಿ ಮಾತ್ರ ಈ ರೈಸ್ ಐಟಮ್ಸು ತುಂಬಾ ಚೆನ್ನಾಗಾಗುತ್ತೆ. ಬೆಳಗ್ಗೆ ಮಾಡಿದ್ದು ರಾತ್ರಿ ತನಕನೂ ಸ್ವಲ್ಪ ಬೆಚ್ಚಗೆನೇ ಇರುತ್ತೆ, ಅಷ್ಟೇ ಸಾಫ್ಟಾಗಿರುತ್ತೆ, ತುಂಬಾ ಚೆನ್ನಾಗಿ ಅನಿಸುತ್ತೆ ಟೇಸ್ಟ್ ವೈಸೂ ಅಷ್ಟೇ. ಸೊ ನೀಟಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಬಿಸಿ ಬಿಸಿ ವೆಜಿಟೇಬಲ್ ಬಿರಿಯಾನಿ ಸರ್ವ್ ಮಾಡಿ ಆನಿಯನ್ ರಾಯ್ತ ಅಥವಾ ಕುಕುಂಬರ್ ರಾಯ್ತದ ಜೊತೆ ತುಂಬಾ ಚೆನ್ನಾಗಿರುತ್ತೆ. ನಮ್ಮನೆಯಲ್ಲಿ ಹೆಚ್ಚು ಮಸಾಲೆ ಅಷ್ಟಾಗಿ ಇಷ್ಟಪಡಲ್ಲ. ಸಾಮಾನ್ಯ ಕಾಯಿ ಹಾಕಿ ಮಾಡಿದಾಗ ಪಲಾವ್ ಆಗಿರ್ಬೋದು ಅಥವಾ ಈ ರೀತಿ ಬಿರಿಯಾನಿಗಳಾಗಿರ್ಬೋದು ಸ್ವಲ್ಪ ಮಸಾಲೆ ಜಾಸ್ತಿ ಅಂತ ಅನಿಸುತ್ತೆ. ಸೊ ಕಾಯಿ ಯಾರ್ಯಾರು ಇಷ್ಟಪಡಲ್ಲ, ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ ಅಂತ ಅಂದವರು ಈ ರೀತಿ ಆನಿಯನ್ ಪೇಸ್ಟ್ ಥರ ಮಾಡಿಬಿಟ್ಟು ಈ ಬಿರಿಯಾನಿ ಒಂದು ಸಲ ಟ್ರೈ ಮಾಡಿ ನೋಡಿ, ಸಖತ್ತಾಗಿರುತ್ತೆ ಟೇಸ್ಟು. ನಮ್ಮ ಮನೆಯಲ್ಲಂತೂ ತುಂಬಾ ಎಲ್ಲರಿಗೂ ಇಷ್ಟ ಆಯಿತು. ಆ್ಯಂಡ್ ನನಗೆ first of all rice items ಅಂದ್ರೇ ತುಂಬ ಇಷ್ಟ. ಸೊ ಅಂಥದ್ರಲ್ಲೂ ಈ ಪಲಾವು ಬಿರಿಯಾನಿಗಳೆಲ್ಲ ಸಖತ್ ಇಷ್ಟ ಆಗುತ್ತೆ. ತುಂಬ ಈಸಿನೂ ಸಹ ಇದೆ. ನೀವು ಸಹ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ.